ಗುರುಜಿ, ನಂದೊಂದು ಸಮಸ್ಯೆ ಐತ್ರಿ.
ಏನು ಸಮಸ್ಯೆನೋ?
ಒಟ್ಟು ಎಟ್ಟು ಓದಿದ್ರು ತಲೆಗೆ ಹತ್ತವಲ್ತ್ರಿ. ಒಟ್ಟು ಏನು ಮಾಡಿದ್ರು ಪ್ರಯತ್ನ ಅಟ್ ಮಾಡಿದ್ರು ತಲೆಗೆ ಹತ್ತಲ್ಲ ಓದು.
ಎಷ್ಟನೇತಿ ಅದಿ ನೀನು?
ಏಳ್ತಕ್ಕೆ.
ಏಳ್ತಾ? ಇಲ್ಲಿ ಅಭ್ಯಾಸಕ್ಕೆ ಗುರುಕುಲಕ್ಕೆ ಬಂದು ಎಷ್ಟು ವರ್ಷ ಆಯ್ತು?
ಇದು ಫಸ್ಟ್ನೇ ವರ್ಷ.
ಒಂದು ವರ್ಷ ಆಯ್ತು. ಹ್ಞೂ ಹ್ಞೂ ಹ್ಞೂ. ಅಭ್ಯಾಸ ಮಾಡ್ರೆ ಅಷ್ಟು ನೆನಪು ಉಳಿಯುತ್ತ ಏನು ಅಭ್ಯಾಸ ಮಾಡ್ಲಾರ್ದ ಪುಗ್ಸಟ್ಟೆ ನೆನಪು ಉಳಿಬೇಕು ನಿಂಗೆ?
ಅಭ್ಯಾಸ ಮಾಡಿದ್ರು ನೆನಪು ಉಳಿಯೋದಿಲ್ಲ.
ಅಭ್ಯಾಸ ಮಾಡ್ತೀನಿ ನೀನು? ಹಾಂ, ಅಭ್ಯಾಸ ಮಾಡು, ನೆನಪು ಉಳಿಯೋದಾಗೈತಿ. ಇದು ಡ್ಯೂಟಿ ಯಾರಿಗೈತಿ ನೀರು ಹಾಕೋದು?
ನಂದೈತಿ.
ನೀರು ಹಾಕೋ ಡ್ಯೂಟಿ ನಿಂದೈತಿ. ಗಿಡಕ್ಕೆ ನೀರು ಹಾಕೋದು. ನೀರು ಹಾಕ್ಯಾನ?
ಇಲ್ಲ, ಒಂದು ವಾರ ಹತ್ರ ಐತಿ.
ಒಂದು ವಾರ ಆತು ನೀರು ಹಾಕಿಲ್ಲ. ಮತ್ತು ಒಂದು ವಾರ ನೀರು ಹಾಕ್ಲಿಕ್ಕಂದ್ರೆ ಅವ ಗಿಡ ಹೆಂಗೆ ಬದುಕ್ತಾವ? ಆ ಗಿಡಕ್ಕೆ ನೀರು ಹಾಕ್ಬೇಕಿಲ್ಲ, ನಿಂದು ಕೆಲಸ ಇಲ್ಲ ಅದು.
ಹ್ಞೂ ರೀ.
ಇಲ್ಲಿ ಭಾಳ ಜನ ಇದ್ರು ಸಹಿತ ನಿನಗೆ ನೀರು ಹಾಕೋ ಕೆಲಸ ಒಪ್ಸೈತಿ. ಯಾವಾಗಲೂ ಅಭ್ಯಾಸ ತಲೆಗೆ ವಿದ್ಯೆ ಹತ್ತಬೇಕಂದ್ರೆ ಗುರುಕುಲದಾಗೆ ಆಗಿರ್ಬೋದು, ನಿಮ್ಮ ಶಾಲೆ ಒಳಗಾಗಿರ್ಬೋದು, ಗುರುಗಳು ಹೇಳಿರೋ ಮಾತು ಯಾರು ಸರಿಯಾಗಿ ಅದನ್ನು ತಪ್ಪಲಾರ್ದ, ಚಾಚು ಚಪ್ಪಲಾರ್ದ ಯಾರು ಕರೆಕ್ಟಾಗಿ ಮಾಡ್ತಾರ ನೋಡು, ಅವ್ರಿಗೆ ವಿದ್ಯೆ ತಲೆಗೆ ಹತ್ತೈತಿ. ಒಂದೇ ಮಾತು. ನೀ ಅಭ್ಯಾಸ ಮಾಡೋದು ಬಿಡೋದು ಬೇರೆ ಮಾತು. ಗುರುಗಳು ಹೇಳಿದ್ದು ಮಾತನ್ನು ಸರಿಯಾಗಿ ನೀನು ಅದರ ಪ್ರಕಾರವಾಗಿ ನಡ್ಕೋಬೇಕು. ಅವ್ರು ಹೇಳಿರುವಂಥ ಎಲ್ಲ ಕೆಲಸ ಆಗಿರ್ಬೋದು, ಅಭ್ಯಾಸದಾಗ ಮಾಡಿರುವಂಥ ವರ್ಕ್ ಆಗಿರ್ಬೋದು, ಹೋಮ್ವರ್ಕ್ ಆಗಿರ್ಬೋದು, ನೀವು ಸರಿಯಾಗಿ ಮಾಡ್ಬೇಕು. ಮತ್ತು ಈ ಒಂದು ವಾರ ಆತು ನೀರು ಹಾಕಿಲ್ಲ ಅದಕ್ಕೆ, ಮತ್ತು ಅದು ಗಿಡ ಹೆಂಗೆ ಬೆಳಿಬೇಕು? ಹಾಂ, ಮೇಲೆ ಮೇಲೆ ನೀರು ಹಾಕಿದ್ರೆ ಅಷ್ಟು ಗಿಡ ಬೆಳಿತೈತಿಲ್ಲ ಅದು. ಹಂಗೆ ಬರೇ ಒಂದು ಸಾರಿ ಅಭ್ಯಾಸ ಮಾಡಿ ನೀವು ಸುಮ್ಮ ಕೂತ್ರೆ ಅದು ವಿದ್ಯೆ ತಲೆಗೆ ಹತ್ತಂಗಿಲ್ಲ. ಮೇಲೆ ಮೇಲೆ ನೀರು ಹಾಕಿದ್ರೆ ಗಿಡ ಹೆಂಗೆ ಬೆಳಿತೈತೋ ಹಂಗೆ ನೀವು ಮಾಡಿರುವಂಥ ಅಭ್ಯಾಸ ಅಧ್ಯಯನ ದಿನ ದಿನ ಅದನ್ನು ನೆನಪು ಮಾಡ್ಕೊತಿರ್ಬೇಕು, ಹೊಳ್ಳಿ ಹೊಳ್ಳಿ ಓದ್ಕೊತಿರ್ಬೇಕು, ಅದನ್ನು ಪ್ರಾಕ್ಟೀಸ್ ಮಾಡ್ಕೊತಿರ್ಬೇಕು. ಹಾಂ, ಬರೀ ಸುಮ್ಮನೆ ಒಂದು ಸಾರಿ ಓದಿ ಒಂದು ವರ್ಷ ಪೂರ್ತಿ ನೆನಪಿರಂದ್ರೆ ಇರಂಗಿಲ್ಲ ಅದು. ಅದಕ್ಕೆ ಅದನ್ನು ಪ್ರತಿ ಸಾರಿ ನೀನು ಹೊಳ್ಳಿ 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 ಮತ್ತೆ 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 ಅದನ್ನು ಅಭ್ಯಾಸ ಮಾಡಬೇಕು. ಆವಾಗ ನಿನಗೆ ತಲೆಗೆ ಒಂದಿಷ್ಟು ಬುದ್ಧಿ ಚುರುಕಾಕೈತಿ. ಹಾಂ, ಇದನ್ನ ಜೊತೆಗೆ ಯಾವುದೇ ಕೆಲಸ ಹೇಳಿರ್ತಾರಲ್ಲ ಅದನ್ನು ಸರಿಯಾಗಿ ಮಾಡೋದೊಂದು ನಿನ್ನ ನೆನಪಿಟ್ಕೋ. ಹಾಂ, ಅದು ಗುರುಕುಲದಲ್ಲಿ, ಶಾಲೆ ಒಳಗೆ. ಅದ್ರ ಜೊತೆಗೆ ಗುರುಗಳು ಹೇಳಿರುವಂಥ ಪಾಠ ಲಕ್ಷ ಕೊಟ್ಟು ನೆನಪಿಟ್ಕೋಬೇಕು. ಬರೀ ನೆನಪಿಟ್ಕೊಂಡು ಹೇಳುವಾಗ ಕೇಳೋದು, ಆಮೇಲೆ ಸುಮ್ಮನೆ ಮರೆತು ಬಿಡೋದಲ್ಲ.
ಇವತ್ತು ಪಾಠ ಹೇಳ್ಯಾರಂದ್ರೆ ಸಾಯಂಕಾಲ ಆಗಲಿ ರಾತ್ರಿ ಮನ್ಕೊಳ್ಳುವಾಗಲಿ ಅದು ಏನು ಹೇಳ್ಯಾರ ಇವತ್ತು ಅನ್ನೋದು ನೆನಪು ಮಾಡ್ಕೋಬೇಕು. ಅದ್ರೊಳಗೆ ನಾನು ಎಷ್ಟು ಕಲಿತ್ನಿ ಅನ್ನೋದನ್ನ ನೆನಪು ಮಾಡ್ಕೋಬೇಕು. ಇದನ್ನು ಹಿಂಗೆ ದಿನ ನಿತ್ಯ ನೀನು ಪ್ರತಿದಿನ ನಿತ್ಯ ನೀನು ಅದನ್ನು ರಿಪೀಟ್ ಮಾಡ್ಕೊಂತ ನೆನಪು ಮಾಡ್ಕೊತ ಇದ್ದೆ ಅಂದ್ರೆ ಬುದ್ಧಿ ಮೆಮೊರಿ ಪವರ್ ಹೆಚ್ಚಾಕತಿ. ಹಾಂ, ಮೆಮೊರಿ ಪವರ್ ಹೆಚ್ಚಾತಂದ್ರೆ ಹೊಸ ಹೊಸ ವಿಷಯಗಳು, ಹೊಸ ಹೊಸ ವಿದ್ಯೆಗಳು ನಿನಗೆ ಪ್ರಾಪ್ತಿ ಆಕ್ಕವು. ಹಾಗಾಗಿ ಗುರುಗಳು ಹೇಳಿರುವಂಥ ಮಾತ್ರ ಅವ್ರ ಮಾತನ್ನು ಪರಿಪಾಲನೆ ಮಾಡೋದು, ಶ್ರದ್ಧೆಯಿಂದ ಪಾಠ ಕೇಳೋದು, ಹೇಳಿರುವಂಥ ಪಾಠವನ್ನು ಮತ್ತೆ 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 ಮನನ ಮಾಡ್ಕೊಳ್ಳೋದು, ಅಂದರೆ ನೆನಪು ಮಾಡ್ಕೊಳ್ಳೋದು, ಸ್ಮರಣೆ ಮಾಡ್ಕೊಳ್ಳೋದು, ಇಷ್ಟು ನೀನು ನಿತ್ಯವಾಗಿ ಮಾಡಬೇಕು. ಇದನ್ನು ಮಾಡಿದೆ ಅಂದ್ರೆ ನಿನಗೆ ವಿದ್ಯೆ ನೆನಪು ಉಳಿತೈತಿ. ಅದ್ರ ಜೊತೆಗೆ ಇನ್ನೊಂದು ಒಂದು ಗಿಡಮೂಲಿಕೆ ಹೇಳ್ತೀವಿ ನಿನಗೆ, ಎಲೆ ಹೇಳ್ತೀವಿ, ಅದು ಸರಸ್ವತಿ ಬಳ್ಳಿ ಅಂಥೇಳಿ. ಅದು ಎಲೆ ಇಲ್ಲಿ ಐತಿ, ಅದನ್ನು ನಿನಗೆ ತೋರಿಸ್ತೀವಿ. ಅದನ್ನು ನಿತ್ಯ ದಿನ 2 ಎಲೆ ಸ್ನಾನ ಆದ್ಮೇಲೆ ಲಿಂಗ ಪೂಜೆ ಮಾಡ್ಕೊಂಡ ಮೇಲೆ ನೀರು ಕುಡಿಲಾರ್ದ ಏನು ನಾಷ್ಟ ಮಾಡಲಾರ್ದ ಹಳಸಲೆ. ಸ್ನಾನ ಲಿಂಗ ಪೂಜೆ ಆದ ತಕ್ಷಣ ಅವು 2 ಎಲೆ ತಗೊಂಡು ತೊಳೆದು ಆ ಎಲೆಗಳನ್ನ ತಿನ್ನಬೇಕು. ಆ ಎಲೆ 2 ತಿಂದಾಗ ಅದರಲ್ಲಿ ಆಯುರ್ವೇದ ಗುಣದಿಂದ ನಿನ್ನ ಬುದ್ಧಿ ಚುರುಕಾಕೈತಿ. ಹಾಂ, ಆ ಎಲೆ ಯಾವುದು ಗೊತ್ತೈತಿ? ಅದಕ್ಕೆ ಸರಸ್ವತಿ ಬಳ್ಳಿ ಅಂತ ಹೇಳಿ ಕರೀತಾರೆ, ಒಂದೆಲಗ ಅಂತ ಕರೀತಾರೆ. ಅದಕ್ಕೆ ನೀನು ಆ ತಪ್ಪಲ ತಿಂದು ದಿನನಿತ್ಯ ಅಭ್ಯಾಸ ಮಾಡೋಕೆ ಪ್ರಯತ್ನ ಮಾಡು. ಆವಾಗ ನಿನಗೆ ತಲೆ ಚುರುಕಾಕೈತಿ, ಓದಿದ್ದು ನೆನಪು ಉಳಿತೈತಿ. ಹಾಂ, ಈ ರೀತಿ ಅಭ್ಯಾಸ ಮಾಡ್ತಿ. ಹಾಂ, ಅಲ್ಲೇ ಆ ಬಳ್ಳಿ ಐತಿ, ಆ ಬಳ್ಳಿ ಒಳಗಿನ ಒಂದು 2 ಎಲೆ ತೊಗೊಂಡು ದಿನ ಸ್ವಚ್ಛಾಗಿ ನೀರಾಗಿ ತೊಳೆದು ತೊಳೆದು ಅದನ್ನು ತಿನ್ನಬೇಕು. ಹಾಂ, ಅಲ್ಲೇ ಐತಿ ನೋಡು, ಬಾ. ಹ್ಞೂ ಹ್ಞೂ ಸ್ವಚ್ಛಾಗಿ ತೊಳ್ಕೊಂಡು ತಿಂದು ಆಮೇಲೆ ಒಂದು 10 ನಿಮಿಷ ಅರ್ಧ ತಾಸು ಬಿಟ್ಟು ಏನು ಮಾಡೋದು, ನಾಷ್ಟ ಮಾಡೋದು, ನೀರು ಕುಡಿಯೋದು. ಗೊತ್ತಾಯ್ತು? ಮಾಡೋ ಅಭ್ಯಾಸ ಸರಿ ಆಕೈತಿ.